Hello everyone, welcome back to ನಿಮ್ಮ ಕಲ್ಪನೆ ಯೂಟ್ಯೂಬ್ ಚಾನಲ್. ಬನ್ನಿ, ಇವತ್ತು ನೀವು ಯಾರಾದರೂ ಬಡ್ಜೆಟ್ ಫ್ರೆಂಡ್ಲಿ ಆಗಿರುವಂತಹ ಫೋನ್ ತೊಗೋಬೇಕು ಅನ್ನೋ ಆಗಿದ್ರೆ ಈ Samsung Galaxy M zero ಫೈವ್ನ ತೊಗೋಬೋದು. ಬನ್ನಿ, ಇವತ್ತು ಇದು ಹೇಗಿದೆ ಅಂತ ಹೇಳಿ ನೋಡೋಣ. Samsung Galaxy M zero five. ಬನ್ನಿ, ಫೋನ್ ಹೇಗಿದೆ ಅಂತ ಹೇಳಿ ನೋಡೋಣ. ಈ ಫೋನ್ನ ಕಲರ್ ಬಂದುಬಿಟ್ಟು ಮಿಂಟ್ ಗ್ರೀನ್, ಜೊತೆಗೆ five thousand M H battery ಕೆಪಾಸಿಟಿನೂ ಕೂಡ ಕೊಟ್ಟಿದ್ದಾರೆ ಈ ಫೋನ್ಗೆ. ನೋಡಿ, ಫೋನ್ ಬಂದುಬಿಟ್ಟು ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚಸ್ ಇದೆ. ಎಚ್ ಡಿ ಪ್ಲಸ್ ಡಿಸ್ಪ್ಲೇ ಕೂಡ ಕೊಟ್ಟಿದ್ದಾರೆ. ಫೋರ್ ಜಿ ಬಿ ರ್ಯಾಮ್ ಕೂಡ ಕೊಟ್ಟಿದ್ದಾರೆ ಮತ್ತು ಇನ್ಬಿಲ್ಟ್ ಆಗಿ sixty four G B storage ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಈ ಫೋನು ತುಂಬ ಅಟ್ರಾಕ್ಟಿವ್ ಆಗಿರುವಂತಹ ಪ್ರೈಸ್ಗೆ ನಮಗೆ ಸಿಗ್ತಾ ಇದೆ. ಅಂದರೆ ಇದು just ಸಿಕ್ಸ್ ತೌಸಂಡ್ಗೆ ನಮಗೆ ಈ ಫೋನು ಸಿಗ್ತಾ ಇದೆ. ನಾನು ಈ ಫೋನ್ನ ಅಮೆಜಾನ್ನಲ್ಲಿ ಬೈ ಮಾಡಿದೆ. ನಿಮಗೂ ಕೂಡ ಇಂಟ್ರೆಸ್ಟ್ ಇದ್ದರೆ ಇದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಆ್ಯಂಡ್ ಇದ್ರ ಜೊತೆಗೆ ಈ ಥರ ಕನೆಕ್ಟರ್ ಕೇಬಲ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಜೊತೆಗೆ ಸಿಮ್ನ ಹಾಕ್ಕೊಳ್ಳೋದಕ್ಕೆ ಈ ರೀತಿಯಾದಂಥ ಒಂದು ಪಿನ್ ಕೂಡ ಕೊಟ್ಟಿದ್ದಾರೆ, ನಾವು ಸಿಮ್ನ ಹಾಕೋದಕ್ಕೆ. ಆ್ಯಂಡ್ ಈ ರೀತಿಯಾದಂತಹ ಲೆಟರ್ಸ್ ಕೂಡ ಕೊಟ್ಟಿದ್ದಾರೆ, ಏನೇನಿದೆ ಫೋನಲ್ಲಿ ಇನ್ಬಿಲ್ಟ್ ಎಲ್ಲ ಅಂತ ಹೇಳಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಈ ಫೋನ್ನ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಥರ ಸೆಟ್ಟಿಂಗ್ಸ್ ಕೂಡ ಅವೈಲಬಲ್ ಇದೆ. ಇಷ್ಟು ಕಡಿಮೆ ಪ್ರೈಸ್ಗೆ ಇಷ್ಟು ಚೆನ್ನಾಗಿರೋ ಫೋನ್ ಸಿಗ್ತಾ ಇರೋದ್ರಿಂದ ನಾವು ಆರಾಮ್ಸೆ ಈ ಫೋನ್ನ ಬೈ ಮಾಡ್ಬೋದು. ಇಲ್ಲಿ ಡ್ಯುಯಲ್ ಸಿಮ್ನ ಕೂಡ ನಾವು ಹಾಕೋಬೋದು. ಮತ್ತು ಇಲ್ಲಿ ಪವರ್ ಬಟನ್, ವಾಲ್ಯೂಮ್ ಬಟನ್ ಕೂಡ ಕೊಟ್ಟಿದ್ದಾರೆ. ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ ಈ ಫೋನು. ಬಡ್ಜೆಟ್ ಫ್ರೆಂಡ್ಲಿ ಆಗಿರೋದ್ರಿಂದ ಆರಾಮ್ಸೆ ಈ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಫೋನ್ನ ನೀವು ಕೂಡ ಬೈ ಮಾಡ್ಬೋದು. ಇವತ್ತಿನ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಸೆಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.